Hegde Squares ಅಂತಕ್ಕಂಥ ಈ ಒಂದು ಶಾಪಿಂಗ್ ಮಾಲ್ನಲ್ಲಿ ಭಾರತದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಂಪನಿ ಸಿಯಾರಾಮ್ಸ್. ಆ ಕಂಪನಿಯ ಒಂದು ಬ್ರ್ಯಾಂಡ್ ZECODE, ಅದನ್ನು ಇವತ್ತು ಮೈಸೂರಿನಲ್ಲಿ ಪ್ರಥಮ ಬಾರಿಗೆ ಈ ಸ್ಟೋರನ್ನು ಓಪನ್ ಮಾಡಿದ್ದಾರೆ. ಈ ಸ್ಟೋರು ಪ್ಯಾನ್ ಇಂಡಿಯಾದಲ್ಲಿ ಇರ್ತಕ್ಕಂಥ ಸ್ಟೋರ್, ಅಂದರೆ ಭಾರತ ದೇಶದಲ್ಲಿ ಎಲ್ಲ ಕಡೆ ಇದೆ. ಮೈಸೂರಿಗೆ ಪ್ರಥಮ ಬಾರಿಗೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ಮೈಸೂರು ನಗರದ ಜನತೆ ಪರವಾಗಿ ಮತ್ತು ಎಲ್ಲ ಮೈಸೂರಿನ ನಾಗರಿಕರ ಪರವಾಗಿ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತಾ, ಈ ಸ್ಟೋರಿಂದ ಎಲ್ಲರೂ ಕೂಡ ಪ್ರಯೋಜನ ಪಡೀಲಿ. ಮತ್ತು ಅವರ ಏನು ಗಾರ್ಮೆಂಟ್ಸ್ ಪ್ರಾಡಕ್ಟ್ಸ್ ಇದೆ, ಅದು ತುಂಬ ಉತ್ಕೃಷ್ಟವಾದಂಥ ಪ್ರಾಡಕ್ಟ್ಸು ಮತ್ತು ಬೆಲೆನೂ ಸಾಮಾನ್ಯ ಜನರಿಗೆ ಕೈಗೆಟಕ್ತಕ್ಕಂಥ ಬೆಲೆ. ಸೊ ಆದ್ದರಿಂದ ಇದು ನಮ್ಮ ಮೈಸೂರಿನ ಜನತೆಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಾಂತರ ಪ್ರದೇಶಕ್ಕೆ ಜನತೆಗೂ ಕೂಡ ಅನುಕೂಲ ಆಗ್ತದೆ. ಅವ್ರಿಗೆ ಒಳ್ಳೆಯದಾಗಲಿ ಅಂತ.
ಆ, ನಮ್ಮ ಮೈಸೂರು ಎಲ್ರಿಗೂ ಸ್ವಾಗತ, ನಮಸ್ಕಾರ. ZECODE ಅಂತ ಬ್ರ್ಯಾಂಡ್, ಇದು ಒಂದು ಜನಪ್ರಿಯ ಬ್ರ್ಯಾಂಡ್, ಸಿಯಾರಾಮಿಂದ ಬಂದದ್ದು. ಆ, ಬಾಂಬೆಯಿಂದ ಬ್ಯಾಂಗ್ಳೂರ್, ಬ್ಯಾಂಗ್ಳೂರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೊಂದು ಸ್ಟೋರ್ ಮಾಡಿದ್ದೇವೆ. ಮೈಸೂರಿಗೆ ಪ್ರಪ್ರಥಮ ಬಾರಿಗೆ ನಮ್ಮ ಹೆಗ್ಡೆ ಸರ ಬ್ಲೆಸ್ಸಿಂಗಿಂದ ಇಲ್ಲಿ ಹೆಗ್ಡೆ ಹೆಗ್ಡೆ ಸ್ಕ್ವೇರಲ್ಲಿ ನಾವು ಒಂದು ಶಾಪ್ ಮಾಡಿದ್ದೇವೆ. ಇದು ಒಂದು ತುಂಬ ದೊಡ್ಡ shop comparative any store in Bangalore. ಝೀಕೋಡಲ್ಲಿ ನಮ್ಗೆ ಮಹಿಳೆಯರಿಗೆ, ಪುರುಷರಿಗೆ, ಮಕ್ಕಳಿಗೆ, ಸ್- ಮುಖ್ಯವಾಗಿ ಯುವಕರಿಗೆ ಬೇಕಾದಂಥ ಒಳ್ಳೆಯ ಸ್ಟೈಲಿಶ್ ಕ್ಲೋತ್ಸ್, ಅಂತಾರಾಷ್ಟ್ರೀಯ ಮಟ್ಟದ ಸ್ಟೈಲಿಶ್ ಕ್ಲೋತ್ ಇದೆ. ಆ, ಮುಖ್ಯ ಆಕರ್ಷಣೆ ಏನಂದರೆ ಇದರಲ್ಲಿ ಪ್ರೈಸ್ ಪಾಯಿಂಟ್. ನಮ್ಮದು ಎಲ್ಲ ಬಟ್ಟೆಗಳು ನೈನ್ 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 ಅಂದರೆ ಕೆಳಗಿರ್ತದೆ, ಸ್ಟಾರ್ಟಿಂಗ್ ಒನ್ ಫೋರ್ಟಿ ನೈನಿಂದ. ಇದು ಮುಖ್ಯ ಆಕರ್ಷಣೆ. ಮತ್ತು ಇನ್ನೊಂದು ಆಕರ್ಷಣೆ ಏನಂದರೆ ತುಂಬ ಲೇಟೆಸ್ಟ್ ಇಂಟರ್ನ್ಯಾಷನಲ್ ಸ್ಟೈಲ್ಸ್ ಇಲ್ಲಿ ನಮ್ಮದಿದೆ. ಆ, ನಾವು ಬ್ಯಾಂಗ್ಳೂರಿಂದ ಆ, ಮೈಸೂರಿಗೆ ಬಂದದ್ದು ಅಂದರೆ ಬ್ಯಾಂಗ್ಳೂರಿಂದ ತು- ಆ, ಮೈಸೂರಿಂದ ತುಂಬ ಕಸ್ಟಮರು ಬ್ಯಾಂಗ್ಳೂರಲ್ಲಿ ಫೀಡ್ಬ್ಯಾಕ್ ಕೊಟ್ಟಿದ್ದರು, ಮೈಸೂರಲ್ಲಿ ನಾವು ಬಂದಿದ್ದೇವೆ ಇಲ್ಲಿಗೆ ಶಾಪಿಂಗ್ ಅಂತ. Most of the customers from ಬ್ಯಾ Mysore generally go and shop in Bangalore. ಅದು ಫೀಡ್ಬ್ಯಾಕ್ ನಾವು ತಕ್ಕೊಂಡು ಇಲ್ಲಿ ಬಂದಿದ್ದೇವೆ. ಆ, ಇವರ ಬ್ಲೆಸ್ಸಿಂಗಿಂದ ಇಲ್ಲಿ ಹೆಗ್ಡೆ ಸ್ಕ್ವೇರಲ್ಲಿ ಇದು ಸ್ಟೋರ್ ನಮ್ಮದು. ನಿಮ್ಮ ಮನೆ ಹತ್ರ ಇದು ಸ್ಟೋರ್ ಇದೆ. ಬನ್ನಿ, ಎಂಜಾಯ್ ಮಾಡಿ, ಶಾಪ್ ಮಾಡಿ, ಝೀ ಕೋಡಿಂದ ಸ್ಟೈಲ್ ಸೆಟ್ ಮಾಡಿ ಅಂತ. Welcome to ZECODE. ಇವತ್ತು ಆಫರ್ ಅಂದರೆ ಒಂದು ಪ್ರೈಸ್ ಪಾಯಿಂಟು, ಸೆಕೆಂಡ್ ಅಂದರೆ ಮೂರು ಸಾವಿರ ಶಾಪಿಂಗಿಗೆ ಮೂವನ್ ಮೂರು ಹಂಡ್ರೆಡ್ ಡಿಸ್ಕೌಂಟು, ಫೈವ್ ತೌಸಂಡ್ ಶಾಪಿಂಗಿಗೆ ಫೈವ್ ಹಂಡ್ರೆಡ್ ಡಿಸ್ಕೌಂಟು, ಹೀಗೆ ತುಂಬ ಡಿಸ್ಕೌಂಟ್ ಇದೆ. ಅಂದರೆ ನೀವು ಎಕ್ಸ್ಪ್ಲೋರ್ ಮಾಡಿ, ಶಾಪ್ ಮಾಡಿ, ಡಿಸ್ಕೌಂಟ್ ಕೂಡ ಎಕ್ಸ್ಪ್ಲೋರ್ ಮಾಡಿ, ಆ, ನೀವು ಒಂದು ಅಡ್ವಾಂಟೇಜ್ ತಗೊಳ್ಳಿ ಅಂತ. ಅಂತಾರಾಷ್ಟ್ರೀಯ ಡಿಸೈನರ್ಸ್, ಕಾಲೇಜ್ ಸ್ಟೂಡೆಂಟ್ಸ್ ಮಾಡಿದ ಬಟ್ಟೆಗಳು.
ಡಿಸೈನ್ ವೆರೈಟಿ ಅಂದರೆ ಈಗ ನಮ್ಮಲ್ಲಿ ಒಂದು ಮೂವತ್ತೈದು ನಲವತ್ತು ಸಾವಿರ ಬಟ್ಟೆಗಳಿದೆ ಎಲ್ಲಲ್ಲಿ. ಆ, ಅಂತಾರಾಷ್ಟ್ರೀಯ ಮಟ್ಟದ ನಮ್ಮದು ಡಿಸೈನ್ಗಳು. ವೆರೈಟಿ ಬೇಕಾದರೆ ಮಹಿಳೆಯರಿಗೆ, ಮಕ್ಕಳಿಗೆ, ಯುವಕರಿಗೆ ತುಂಬ ಮುಖ್ಯವಾಗಿ ಅದು ಕಾಲೇಜ್ ಸ್ಟೂಡೆಂಟ್ಸ್ ಕ್ಯಾಂಪಸ್ಗೆ ಬೇಕಾದ ಎಲ್ಲ ಬಟ್ಟೆಗಳಿಲ್ಲಿದೆ. ಬನ್ನಿ, ಎಕ್ಸ್ಪ್ಲೋರ್ ಮಾಡಿ, ಶಾಪ್ ಮಾಡಿ, ಎಂಜಾಯ್ ಮಾಡಿ, ಸ್ಟೈಲ್ ಸೆಟ್ ಮಾಡಿ.